ನೋಡಿ ಇಲ್ಲೆಲ್ಲ ಅತಿ ಪಾತಾಳ ಇದು. ಇನ್ನೊಂದು ಸ್ವಲ್ಪ ಇದೆ, ಇನ್ನೊಂದು 60% ಹತ್ತಿದೀವಿ, ಇನ್ನೊಂದು 40% ಹತ್ತಿದ್ರೆ ಬೆಟ್ಟಕ್ಕೆ ತುದಿ ಹತ್ಬೋದು. ತುಂಬಾನೇ ಜಾರ್ತದೆ. ಸಕ್ಕತ್ತಾಗಿದೆ, ಸೂಪರ್ ಗುರು. ನಾನೀಗ ಸೋಲೋ ರೈಡ್ ಬರ್ತಾ ಇರೋದು ಒಬ್ಬನೇ, ಎಲ್ಲೂ ಒಂದೇ ಒಂದು ಜನ ಇಲ್ಲ ಅಷ್ಟು. ವಾವ್, ಏನ್ ಸಖತ್ತಾಗಿದೆ ನೋಡು ಗುರು, ಸಖತ್ತಾಗಿದೆ ಪ್ಲೇಸು. ಸರ್ Kote betta
ಅಲ್ಲಿ ಜಂಕ್ಷನ್ ಸಿಗುತ್ತೆ, ಅಲ್ಲಿಂದ ರೈಟು.
ಹೌದಾ? Okay sir, thank you. First ಗೇರಲ್ಲೇ ಹತ್ತಬೇಕು ಇಲ್ಲಿ ಎಲ್ಲ. ಇಲ್ಲಿ ಜಾಸ್ತಿ ಚಿರತೆಗಳು ಜಾಸ್ತಿ ಇದೆ ಅಂತ ಹೇಳಿದ್ರು. ಹೆವಿ CC ಇರೋಂಥ ಗಾಡಿಗಳಲ್ಲಿ ಬರೋದಕ್ಕೆ ಚಂದ. ಅದ್ರಲ್ಲೂ ಇದು 100 CC ಗಾಡಿಲಿ ನುಗ್ಗಿಸ್ಕೊಂಬಂದಿದ್ದೀನಿ. ಅಯ್ಯೋ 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 ಅಪ್ಪ, ತಗ ಹತ್ತ ಹತ್ತ ಹತ್ತ. ನೋಡಿ ಇಲ್ಲೆಲ್ಲ ನೀಲಿ ಕುರಂಜಿ ಹೂಗಳು ಗಿಡಗಳು ಎಲ್ಲ ಹಸಿರಿಗೆ ಕಾಣ್ತಿದೆಯಲ್ಲ ಇದೆಲ್ಲ. ಇದು 12 ವರ್ಷಕ್ಕೊಂದ್ಸರಿ ಹೂ ಬೀಳುತ್ತೆ. ಅದ್ಭುತವಾಗಿದೆ ಗುರು. ಚಳಿ ಮಾತಾಡಕ್ ಆಗ್ತಿಲ್ಲ, ಅಷ್ಟು ಚಳಿ. ನೋಡಿ ಇಲ್ಲೇ ನಿಲ್ಸೋಗಿದ್ದಾರೆ. ನಮಸ್ಕಾರ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇವತ್ತು ನಾನು ನಿಮ್ಮನ್ನ ಸೋಮವಾರಪೇಟೆಯಲ್ಲಿ ಇರೋಂಥ ಒಂದು ಅತ್ಯದ್ಭುತ ಬೆಟ್ಟಕ್ಕೆ ಕರ್ಕೊಂಡ್ಬಂದಿದ್ದೀನಿ. ಇದು Kote betta ಅಂತ. Kote betta ಅಂತ ಏನಕ್ಕೆ ಹೆಸರು ಬಂತು ಅಂತಂದ್ರೆ, ಈ ಬಂಡೆನ ನೋಡ್ತಾ ಇದ್ರೆ ಇದೊಂಥರ ದೊಡ್ಡ ಕೋಟೆ ತರ ಕಾಣುತ್ತೆ, ಅದಕ್ಕಾಗಿ ಇದನ್ನ Kote betta ಅಂತ ಕರೀತಾರೆ. ಅಲ್ಲಿ ದೇವಸ್ಥಾನ ಇದೆ, ಶಿವನ ದೇವಸ್ಥಾನ, ಅಲ್ಲಿ ಹೋಗಿ ನೋಡೋಣ ಅದು ಯಾವ ಥರ ಇದೆ ಅಂತ. ಅಲ್ಲೇನೋ ಅರ್ಚಕರು ಇದ್ದಾರೆ, ಇವತ್ತು ಮಂಗಳವಾರ ಹೇಳ್ತಾ ಇದ್ರು. ಈ ಬೆಟ್ಟದ ಮಾಹಿತಿನ ನಿಮಗೆ ತಿಳಿಸ್ಕೊಡ್ತೀನಿ, ಬನ್ನಿ ಈಗ ಹೋಗೋಣ ಬೆಟ್ಟದ ಮೇಲಕ್ಕೆ. ಸ್ನೇಹಿತರೆ, ಇದೆ Kote betta. ಎಷ್ಟು ಚೆನ್ನಾಗಿದೆಯಲ್ಲ, ತುಂಬಾನೇ ಅದ್ಭುತವಾಗಿದೆ. ಈಗ ಬೆಟ್ಟದ ಮೇಲೆಗಡೆ ಹೋಗೋಣ. ಈಗ ಅಲ್ಲಿ ಅರ್ಚಕರು ಪೂಜೆ ಮಾಡ್ತಾ ಇದ್ದಾರೆ, ಪೂಜೆ ಮುಗಿಸ್ಕೊಂಡ್ಬಿಟ್ಟು ಆ ಬೆಟ್ಟ ಹತ್ತೋದಕ್ಕೆ ಟ್ರೈ ಮಾಡೋಣ. ಕೇಳೋಣ, ಅಲ್ಲ ಪರ್ಮಿಷನ್ ಕೇಳೋಣ ಬೆಟ್ಟ ಹತ್ಬೋದಾ ಅಂತ ತಿಳಿಸ್ಕೊಡೋ ಅಂತ ಪ್ರಯತ್ನ ಮಾಡ್ತೀನಿ. ಈಗ ಬನ್ನಿ, ಈಗ ಹೋಗೋಣ. ಈಗ ಇಲ್ಲಿ ದೇವಸ್ಥಾನ ಇದೆ, ಶಿವನ ದೇವಸ್ಥಾನ. ತುಂಬಾನೇ ಹಿಮ ಬೀಳ್ತಾ ಇರೋ, ಮಂಜು ಬೀಳ್ತಾ ಇರೋದ್ರಿಂದ ಕಾಣಿಸ್ತಿಲ್ಲ ಬೆಟ್ಟ. ಇದು ಮಂಗಳವಾರ ಮಾತ್ರ ಈ ದೇವಸ್ಥಾನನ ಓಪನ್ ಮಾಡೋದು. ಶನಿವಾರ ಭಾನುವಾರ ತುಂಬಾ ಜನ ಬರ್ತಾರೆ ಇಲ್ಲಿ ಟ್ರಿಪ್ಗೆ. ಬೈಕಲ್ಲಿ ತುಂಬಾ ಹುಡುಗರು ಇಲ್ಲಿ ಸೋಲೋ ರೈಡ್ ಬರ್ತಾರೆ. ಸಖತ್ತಾಗಿದೆ ಪ್ಲೇಸು. ನಮ್ಮ ಜೊತೆ ಅರ್ಚಕರಿದ್ದಾರೆ, ಅವರು ಈ ಸ್ಥಳದ ಬಗ್ಗೆ ಮಾಹಿತಿ ಕೊಡ್ತಾರೆ.
ಇದೊಂದು ಈಶ್ವರನ ಕ್ಷೇತ್ರವಾಗಿದೆ. ಈಶ್ವರ ಪರಿವಾರ ಸಪರಿವಾರ ಈಶ್ವರ ದೇವರು ಇಲ್ಲಿ ನೆಲೆ ನಿಂತಿದ್ದಾರೆ. ಇದು ತುಂಬಾ ಹಿಂದಿನ ಕಾಲದಲ್ಲಿ ಪಾಂಡವರು ವನವಾಸ ಅಂತ ಬಂದಂತ ಕಾಲದಲ್ಲಿ ಇದು ಪ್ರತಿಷ್ಠಾಪನೆ ಆಗಿರುವಂತಹ ದೇವಸ್ಥಾನ. ಇಲ್ಲಿ ಊರವರೆಲ್ಲ ಸುತ್ತಮುತ್ತಲೆಲ್ಲ ಜನರು ಬಂದು ಇಲ್ಲಿ ಪೂಜೆ ನಡೆಸ್ಕೊಳ್ತಾರೆ. ಪ್ರತಿ ಮಂಗಳವಾರ ಇಲ್ಲಿ ಪೂಜೆ ಆಗುವಂಥದ್ದು.
ಪ್ರತಿ ಮಂಗಳವಾರ ಆಗುತ್ತೆ.
ಪ್ರತಿ ಮಂಗಳವಾರ ಇಲ್ಲಿ ಪೂಜೆ ನೆರವೇರುತ್ತೆ. ಈಶ್ವರನ ಸನ್ನಿಧಿಯಲ್ಲಿ ಅಭಿಷೇಕ, ಅರ್ಚನೆ, ಹಾಗೆ ರುದ್ರಾಭಿಷೇಕ ಇದೆಲ್ಲ ಮಾಡ್ತೀವಿ.
ಇದು Kote betta ಅಂತ.
Kote betta ಅಂತ ಹೇಳ್ತಾರೆ ಇದಕ್ಕೆ. ಕೋಟೆ ಬೆಟ್ಟ ಅಂತಂದ್ರೆ ಇಲ್ಲಿ ಸುತ್ತ ಕೋಟೆ ಕಲ್ಲಿಂದೇ ಎಲ್ಲ ಪರ್ವತ ಸುತ್ತಮುತ್ತಲು ನೋಡ್ಬೋದು ನೀವು. ಅದು ಕೋಟೆ ತರ ಕಾಣಿಸೋದ್ರಿಂದ Kote betta ಅಂತ ಹೆಸರು ಬಂದಿದೆ ಇಲ್ಲಿ. ಇದು ಪಾಂಡವರು ವನವಾಸಕ್ಕೆ ಬಂದಾಗ ಪೂಜೆ ಮಾಡ್ಲಿಕ್ಕೆ ಅನ್ಕೊಂಡು ಇಲ್ಲಿ ಹಿಂಗೆ ಈಶ್ವರನ ಪ್ರತಿಷ್ಠಾಪನೆ ಮಾಡ್ಬಿಟ್ಟು ಇಲ್ಲಿ ಪೂಜೆ ಮಾಡ್ಬಿಟ್ಟು ಹೋದಂತ ಪ್ರತೀತಿ ಇದೆ. ಹಾಗೆ ಇಲ್ಲಿ ಪ್ರತಿ ವರ್ಷ ಮಾರ್ಚ್ ತಿಂಗಳ ಫಸ್ಟ್ ಮೊದಲನೇ ವಾರದಲ್ಲಿ, ಮೊದಲನೇ ಮಂಗಳವಾರದಲ್ಲಿ ಪೂಜೆ ಹಬ್ಬ ಆಗುವಂಥದ್ದು ಇಲ್ಲಿ. ಹಾಗೆ ಪ್ರತಿ ಮಂಗಳವಾರ, ಪ್ರತಿ ತಿಂಗಳ ಮಂಗಳವಾರ, ಪ್ರತಿ ವಾರ ಪೂಜೆ, ವಿಶೇಷ ಪೂಜೆ, ವಾರದ ಪೂಜೆ ಇರುತ್ತೆ. ವಾರಕ್ಕೆ ಒಂದ್ ದಿವಸ ಮಾತ್ರ ಇಲ್ಲಿ ದೇವಸ್ಥಾನ ಓಪನ್ ಇರುತ್ತೆ. ಹಾಗೆ ಎಲ್ಲ ಬಂದು ಇಲ್ಲಿ ಪೂಜೆ ನೆರವೇರಿಸ್ಕೊಳ್ಬೋದು.
ಬಂಡೆ ಇದೆಯಲ್ಲ ಇಲ್ಲಿ.
ಮೇಲೆ ಹಿಂದಿನ ಕಾಲ ಹತ್ತಿದ್ರೆ ಈಗ ಜಾಗ ಎಲ್ಲ ಸರಿಯಾಗಿ ಕ್ಲೀನ್ ಆಗಿಲ್ಲ, ಹತ್ಲಿಕ್ಕೆ ಅವಕಾಶ ಇಲ್ಲ. ಮತ್ತೆ ತುಂಬಾ ಜನ ಗಲೀಜ್ ಮಾಡ್ತಾರೆ, ಬಂದ್ಕೊಂಡು ಶೂಸ್ ಹಾಕೊಂಡು ಅದು ಇದು ಪಾರ್ಟಿ ಅದೆಲ್ಲ ಮಾಡ್ತಾರೆ.
ಹಾಂ ಹಾಂ,
ಹಾಗಾಗಿ ಇಲ್ಲಿ ಮೇಲ್ಗಡೆಗೆ ಶುದ್ಧ ಇದ್ದವ್ರಿಗೆ ಮಾತ್ರ ಅವಕಾಶ ಇದೆ, ಶುದ್ಧ ಇದ್ದವ್ರಿಗೆ ಮಾತ್ರ ಅವಕಾಶ ಇದೆ.
ಅವಕಾಶ.
ಹಾಗೆ ಬಂದವರಿಗೆ ಅವಕಾಶ ಕಡಿಮೆ ಇಲ್ಲಿ.
ಓಕೆ,
ಬಂದು ಪ್ರಸನ್ನ ಭಟ್ ಅಂದ್ಕೊಂಡು.
ಯಾವೂರು?
ನಾವು ಮೂಲತಃ ಶಿರ್ಸಿಯವರು, ಇಲ್ಲಿ ಬಂದು 10 ವರ್ಷ ಆಯ್ತು.
ಸ್ನೇಹಿತರೆ, ಈಗ ನೋಡಿದ್ರಲ್ಲ ಅರ್ಚಕರು ಹೇಳಿದ್ದನ್ನ, ಇಲ್ಲಿ ಮೇಲೆ ಕತ್ಬೋದು ಅಂತೆ. ಆದ್ರೆ ಒಂದ್ ಸ್ವಲ್ಪ ಈಗ ಮಳೆ ಜಾಸ್ತಿ ಇರೋದ್ರಿಂದ ಮೇಲೆ ಕತ್ತಕ್ಕಾಗಲ್ಲ. ಒಂದು ಇಲ್ಲಿ ಮತ್ತೆ ಗಲೀಜ್ ಮಾಡೋರ್ಗೆ ಇಲ್ಲಿ ಡ್ರಿಂಕ್ಸ್ ಎಲ್ಲ ಮತ್ತೆ ಪಾರ್ಟಿ ಎಲ್ಲ ಮಾಡ್ತಾರೆ ಅಂದ್ಬಿಟ್ಟು ಇಲ್ಲಿಗೆ ಅಲೋ ಮಾಡಲ್ಲ. ಶುಭ್ರವಾಗಿ ಯಾರು ಬರ್ತಾರೆ ಅವ್ರನ್ನ ಹತ್ತೋದಕ್ಕೆ ಅಲೋ ಮಾಡ್ತಾರೆ. ತುಂಬಾ ಚೆನ್ನಾಗಿದೆ ಬೆಟ್ಟ ಇದು. ಮತ್ತೆ ಈಗ ತುಂಬಾ ಮಂಜು ಬೀಳ್ತಾ ಇರೋದ್ರಿಂದ ಇಲ್ಲಿ ಯಾವುದೂ ಕಾಣ್ತಾ ಇಲ್ಲ ನೋಡಿ. ಇದು ಏಕಶಿಲಾ ಬೆಟ್ಟ, ಇದು ಸಖತ್ತಾಗಿದೆ ಇದು. ಈ ಜಾಗದಲ್ಲಿ ಹೋಗ್ಬೋದು ನಾವು. ಒಂದ್ಸರಿ ಆ ಕಡೆ ಹೋಗಿ ನೋಡೋಣ, ಟ್ರೈ ಮಾಡೋಣ. ಈ ಸೈಡ್ ಹೋದ್ರೆ ಬೆಟ್ಟಕ್ಕೆ ಹತ್ಬೋದು. ಇಲ್ಲಿ ಒಂದು ನೋಡಿ, ಬೆಟ್ಟಕ್ಕೆ ಇಲ್ಲಿ ಈ ಸೈಡ್ ಹತ್ಬೋದು. ಅಲ್ಲೇ ಎಲ್ಲೋರ್ಗೆ ಹೋಗುತ್ತೆ ಅಂತ ನೋಡ್ಕೊಂಬರೋಣ.
ಓ, ಈಗ ಕಡುಪಾದ ಜಾಗದಲ್ಲಿ ಹೋಗ್ಬೇಕಾಗತ್ತೆ. ಎಲ್ಲರಿಗೂ ಟ್ರೈ ಮಾಡೋಣ. ಸಖತ್ ದೊಡ್ಡ ಬೆಟ್ಟ, ಬರೀ ಬಂಡೆಗಳು ಅಲ್ಲಿ. ಇಲ್ಲಿ ಹತ್ಬೋದು, ಆದ್ರೆ ಭಾರಿ ಜಾರ್ತದೆ ಕಾಲು, ತುಂಬಾನೇ ಜಾರ್ತದೆ. ಸಕ್ಕತ್ತಾಗಿದೆ, ಸೂಪರ್ ಗುರು. ಇಲ್ಲಿ ಇಳಿದು ಹತ್ಬೇಕು. ಹೆವಿ ಸ್ಲಿಪ್ ಆಗತ್ತೆ ಈ ಬೆಟ್ಟಕ್ಕೆ, ಹತ್ತೋದಕ್ಕಾಗಲ್ಲ. ನೋಡಿ ಇಲ್ಲಿ ಸಖತ್ತು ದೊಡ್ಡ ಬೆಟ್ಟ. ಏನ್ ಸಖತ್ತು ದೊಡ್ಡದು ಗೊತ್ತಾ ಇದು, ಒಂದೇ ಕಲ್ಲು. ನೋಡಿ ಇಲ್ಲಿ ಹೋಗ್ಬೇಕಾಗಿದೆ ಈಗ, ತುಂಬಾನೇ ಸ್ಲಿಪ್ ಆಗುತ್ತೆ, ಹೋಗೋದಕ್ಕೆ ಭಾರಿ ಕಷ್ಟ ಆಗುತ್ತೆ ಇದೆ ತುಂಬಾನೇ. ದಯವಿಟ್ಟು ಇಲ್ಲಿ ಈ ಬೆಟ್ಟಕ್ಕೆ ಹತ್ತುತ್ತೀನಿ ಅಂತ ಯಾರು ಬರಕ್ ಹೋಗ್ಬೇಡಿ, ಹತ್ತುತ್ತೀನಿ ಅಂತ ಯಾರು ಪ್ರಯೋಗ ಮಾಡಕ್ ಹೋಗ್ಬೇಡಿ, ಹತ್ತಕ್ಕಾಗಲ್ಲ. ಏನೋ ಬಿಸಿಲಲ್ಲಿ ಬೇಸಿಗೆಯಲ್ಲಿ ಮಾತ್ರ ಒಂದ್ ಸ್ವಲ್ಪ ರೀಚ್ ಆಗ್ಬೋದು. ಇಲ್ಲಿವರೆಗೆ ಮ್ಯಾಕ್ಸಿಮಮ್ ಬರ್ಬೋದು, ಇಲ್ಲಿ ಅರ್ಧದಷ್ಟು ಒಂದು 60% ಬರ್ಬೋದು ಮೇಲಕ್ಕೆ. ನೋಡಿದೆ ಏಕಶಿಲಾ ಬೆಟ್ಟ.
ಎಷ್ಟು ದೊಡ್ಡದು ಕಲ್ಲು ಅಂದ್ರೆ ಇದು. ಈ ಬೆಟ್ಟಕ್ಕೆ ಕೋಟೆ ಬೆಟ್ಟ ಅಂತ ಏನಕ್ಕೆ ಹೆಸರು ಬಂತು ಅಂತಂದ್ರೆ, ಈ ಬಂಡೆ ಒಂದೇ ಸಿಂಗಲ್ ಏಕಶಿಲೆ ಬೆಟ್ಟ ಇದು. ಇದು ಒಂಥರ ನಿಂತ್ಕೊಂಡು ಒಂದ್ ಸೈಡ್ ನೋಡಿದ್ರೆ ದೊಡ್ಡದೊಂದು ಕೋಟೆ ತರನೇ ಕಾಣುತ್ತೆ. ಅದಕ್ಕಾಗಿ ಇದು ಕೋಟೆ ಬೆಟ್ಟ ಅಂತ ಹೆಸರು ಬಂದಿದಂತೆ. ನೋಡಿ, ತುಂಬಾನೇ ಮಂಜು, ಸಖತ್ ಮಂಜಿದೆ. ಮತ್ತೆ ಅದ್ಭುತವಾದ ಪ್ಲೇಸ್ ಇದು. ಒಂದಿನ ಪಿಕ್ನಿಕ್ ಸ್ಪಾಟ್ ಅಲ್ಲಿ. ಇದರಿಂದ ಸೋಮವಾರಪೇಟೆಯಿಂದ ಒಂದು 25 ಕಿಲೋಮೀಟರ್ ಇದೆ, ಬರ್ಬೋದು ಆರಾಮಾಗಿ. ಮತ್ತೆ ಇಲ್ಲಿ ನೋಡಿ, ಇಲ್ಲಿ ನೀಲಿ ಕುರಂಜಿ ಹೂಗಳು ಹೆಚ್ಚಿಗೆ ಬೆಳೀತದೆ. ಇದು 12 ವರ್ಷಕ್ಕೊಂದ್ಸರಿ ಬಿಡೋಂಥ ಜಾಗ ಹೂಗಳು. ಇದೀಗ ಹತ್ತಕಾಲ ಅಂತ ಒಬ್ರು ಹೇಳ್ತಾ ಇದ್ರು. ಇದು ಏಕ ಬಂಡೆ ಇರೋದ್ರಿಂದ ಎಷ್ಟು ಸಖತ್ತಾಗಿರ್ಗೊತ್ತಾ. ಮತ್ತೆ ಬಿಸಿಲು ಬಂದಿದ್ರೆ ಇನ್ನೂ ಚೆನ್ನಾಗಿ ವಿಡಿಯೋ ರೆಕಾರ್ಡ್ ಮಾಡ್ಬೋದಾಯ್ತು. ಬಿಸಿಲು ಇಲ್ಲ, ಫುಲ್ ಮಂಜು, ತುಂಬಾನೇ ಮಂಜು, ಕಾಣೋದೇ ಇಲ್ಲ ಕ್ಯಾಮ್ರಾಕ್ಕೆ, ಅಷ್ಟು ಮಂಜಿದೆ. ಎಷ್ಟೊಂದು ಗಾಳಿ ಬೀಸ್ತಾ ಇದೆ ಅಂದ್ರೆ ಇಲ್ಲಿ ದೂಕ್ತಾ ಇದೆ, ಹಂಗೆ ಬಂಡೆ ಮೇಲೆ ನಿಂತ್ಕೊಂಡಿದ್ರೆ ದೂಕ್ತಾ ಇದೆ. ಭಾರಿ ತುಂಬಾನೇ ಗಾಳಿ ಇದೆ. ಮತ್ತೆ ಇಲ್ಲಿ ಮಂಜು ಜಾಸ್ತಿ ಇದೆ, ಮಂಜು ಜಾಸ್ತಿ ಬೀಳ್ತಾ ಇದೆ. ಇಲ್ಲಿ ನೋಡಿ, ಎಲ್ಲೂ ಸಹ ಕಾಣ್ತಾ ಇಲ್ಲ, ಪ್ಲೇಸೇ ಕಾಣ್ತಾ ಇಲ್ಲ, ಅಷ್ಟು ಮಂಜು. ಅದ್ಭುತವಾಗಿದೆ ಪ್ಲೇಸ್ ನೋಡೋದಕ್ಕೆ ಮಾತ್ರ. ಸಾಕಾಯ್ತು, ಹತ್ತಕ್ಕಾಗಲ್ಲ. ನೋಡಿ, ಎಲ್ಲ ಸಂಪೂರ್ಣ ಮಂಜಿದೆ, ದಟ್ಟವಾದ ಮಂಜು, ಏನು ಕಾಣಿಸ್ತಾ ಇಲ್ಲ. ನೋಡಿ, ಕೆಳಭಾಗದಲ್ಲಿ ಜನ ಇದ್ದಾರೆ, ಆದ್ರೂ ಗೊತ್ತಾಗ್ತಾ ಇಲ್ಲ ಅವ್ರಿಗೆ ಎಲ್ಲಿದ್ದಾರೆ ಅನ್ನೋದು. ಜನ ಎಲ್ಲಿದ್ದಾರೆ ಅನ್ನೋದು ಗೊತ್ತಾಗ್ತಿಲ್ಲ. ನೋಡಿ, ಇದು ಎಷ್ಟು ಇನ್ನೊಂದು 40% ಹತ್ತಿದ್ರೆ ನೀವು ಕಂಪ್ಲೀಟಾಗಿ ಹತ್ಬೋದಾಯ್ತು, ಹತ್ತಕ್ಕಾಗಲ್ಲ. ತುಂಬಾ ಜಾರುತ್ತೆ. ಯಾರು ಈ ತರ ಮಳೆಗಾಲದಲ್ಲಿ ಈ ಜಾಗಕ್ಕೆ tracking ಮಾಡೋಕ್ಕಾಗಲ್ಲ. ಸಖತ್ತು ಕಲ್ಲು ಜಾರುತ್ತೆ, ಪಾಚಿಗೆ ಜಾಸ್ತಿ ಬೆಳೆದಿದೆ, ಪಾಚಿ ಸಖತ್ ಬೆಳೆದಿದೆ ಗುರು. ನೀರು ಬೀಳ್ತಾ ಇದೆ ಮೇಲ್ಗಡೆಯಿಂದ, ಎಷ್ಟು ದುರ್ಗಮವಾಗಿದೆ ಯಪ್ಪ ಗುರು. ನನಗೆ ಒಂದು 60% ಹತ್ತದೆ ಸುಸ್ತಾಗ್ಬಿಡ್ತು, ಆಗ್ಲೇ ಇಲ್ಲ. ಮತ್ತೆ ಇಳಿಬೇಕಲ್ಲ ಸಖತ್ತು ಜಾರುತ್ತೆ. ಇಲ್ಲಿವರೆಗೆ ಹೋಗ್ಬೋದು, ಇಲ್ಲ ಅಷ್ಟೇ ಜಾರುತ್ತೆ ಮುಂದೆ. ನಾನು ರಿಟರ್ನ್ ಬಂದೆ.
ಸ್ವಲ್ಪ ಡೇಂಜರ್ ಇದೆ. ಅಷ್ಟು ಅಲ್ಲಿವರೆಗೆ ಹತ್ತಿದ್ದೀನಿ, ಆದರೆ ಇನ್ನು ಮುಂದಕ್ಕೆ ಹತ್ತಕ್ಕಾಗ್ಲಿಲ್ಲ. ಸಖತ್ತು ಸ್ಲಿಪ್ ಆಯ್ತು, ಕಲ್ಲು ಸ್ಲಿಪ್ ಆಗೋದು ಸಖತ್ತು. ನೋಡಿ, ಇದೇನೇ ದೇವಸ್ಥಾನ ನೋಡಿ, ಅಲ್ಲಿ ಹತ್ತುತ್ತಿದ್ದಾರಲ್ಲ ಆ ಜಾಗದಲ್ಲಿ ಹತ್ತಬೇಕು. ಸಖತ್ ಡೇಂಜರಸ್ ಮಾತ್ರ, ತುಂಬಾನೇ ಡೇಂಜರ್, ಅಪಾಯ. ದಯವಿಟ್ಟು ಯಾರು ಸಾಹಸ ಮಾಡಕ್ ಹೋಗ್ಬೇಡಿ. ಸಖತ್ತು ಹೈಟ್ ಆಗಿದೆ ನೋಡಿ. ತುಂಬಾನೇ ಫಾಗ್ ಇರೋದ್ರಿಂದ ಬೆಟ್ಟ ಏನೂ ಕಾಣ್ತಾ ಇಲ್ಲ. ಈ ಜಾಗಕ್ಕೂ ಸಹ ಪಾಂಡವರು ವನವಾಸದಲ್ಲಿ ಪಾಂಡವರು ಬಂದಿದ್ರು ಅಂತ ಅರ್ಚಕರು ಹೇಳ್ತಾ ಇದ್ರು. ತುಂಬಾನೇ ವಿಶಿಷ್ಟವಾದ ಜಾಗ ಇದು. ಹೇಗಿತ್ತು ಸ್ನೇಹಿತರೆ ಕೋಟೆ ಬೆಟ್ಟ? ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಆಗೋದ್ರಿಂದ ನಮಗೊಂಥರ ಎನರ್ಜಿ ಸಿಕ್ತಂಗೆ ಆಗುತ್ತೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ, ಒಳ್ಳೆ ಪ್ಲೇಸನ್ನು ನಿಮಗೆ ತೋರಿಸ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಶುಭ ದಿನ, ಧನ್ಯವಾದಗಳು, ಬಾಯ್.